Hi fam, good morning, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇದು ಡೇ ಟು, ಲಿಶಾಂತ್ಗೆ ಫೀಡಿಂಗ್ ಸ್ಟಾಪ್ ಮಾಡ್ತಾಯಿದ್ರು. ಎರಡನೇ ದಿನದ ವ್ಲಾಗ್ ಇದು. ಸೊ ಅಕ್ಕ ಬೆಳಿಗ್ಗೆನೇ ಬಿರಿಯಾನಿ ಮಾಡ್ತಾಯಿದ್ಲು. ಸೊ ನನಗೆ ಜ್ವರ ಬಂದಿತ್ತು, ರಾತ್ರಿಯೇ ಜ್ವರ ಫುಲ್ ಬಂದಿತ್ತು ನನಗೆ. ಸೊ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೆ ನಾನು. ಲಿಶಾಂತ್ ಆಲ್ರೆಡಿ ಎದ್ದು ನಮ್ಮಮ್ಮ ಮತ್ತು ನಮ್ಮ ಚಿನ್ನು ಜೊತೆ ಆಟ ಆಡಿಕೊಂಡು ಓಡಾಡ್ಕೊಂಡಿದ್ದ. ನನ್ನನ್ನು ಅವನೇ ಬಂದು ಎದ್ದೇಳಿಸ್ದ.
ನಾನಂತೂ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಯಪ್ಪ, ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಪೇಯ್ನು, ತಡೆಯೋಕ್ಕಾಗ್ತಾ ಇಲ್ಲ ನನಗೆ.
ಯೂನಿಫಾರ್ಮ್ ಅಂತೆಲ್ಲವ ಎತ್ಕೊಬಂದು ತಲೆ ಬಾಚ್ಕೊಟ್ಟನು.
ಪುಟನಿ.
ಇದು ಡೇ ಟೂ ಆಗಿರೋದ್ರಿಂದ ನನಗೆ ಎರಡನೇ ದಿನದ ಮೇಲೆ ಜ್ವರ ಸ್ಟಾರ್ಟ್ ಆಗೋದಕ್ಕೆ ಆಯಿತು. ಫುಲ್ ಜ್ವರ ಬಂದಿತ್ತು ನನಗೆ. ಏನಂತಾರೆ, ನಂಗೆ ನನ್ನ ಮೈನ ನಾನೇ ಟಚ್ ಮಾಡ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ಪೇಯ್ನ್ ಬಂದಿತ್ತು. ಸೊ ಮಹಿ ನೋಡೋ ತನಕ ನೋಡಿಬಿಟ್ಟು ಇಲ್ಲ ಇದು ಆಗಲ್ಲ ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಲಿಶಾಂತ್ ಕೂಡ ನಾನು ಬರ್ತೀನಿ ಅಂತ ಹಠ ಮಾಡ್ತಾಯಿದ್ದ, ಹಾಗಾಗಿ ಅವನು ಕೂಡ ಕರ್ಕೊಂಡು ಬಂದ್ವಿ. ಸೊ ಇದು ಫಸ್ಟ್ ಟೈಮ್ ನಾನು ಈ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ನಾವು ಫುಲ್ ನಾನು ಫಸ್ಟ್ ಎಲ್ಲಿ ತೋರಿಸ್ತಾ ಇದ್ದೆ ಅಲ್ಲೂ ಕೂಡ ಹೋಗಿದ್ದೆ ಭಾವನಾ ಹಾಸ್ಪಿಟಲ್ಗೆ. ಅಲ್ಲಿ ಡಾಕ್ಟರ್ ಇರಲಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಮಹಿ ಇಲ್ಲೇ ತೋರಿಸೋಣ ಬಾ ಅಂತ ಹೇಳಿ ಕರ್ಕೊಂಡು ಬಂದರು. ಅಲ್ಲಿ ಫಾರ್ಮ್ ಎಲ್ಲ ಫಿಲ್ ಮಾಡ್ತಾಯಿದ್ರು. ಆ್ಯಂಡ್ ಲಿಶಾಂತ್ನ ನೀವು ನೋಡ್ತಾ ಇರ್ಬೋದು, ಅವನು ಆರಾಮಾಗಿ ಆಟ ಆಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಳೋದು ತಪ್ಪು. ಅವನು ವೀಡಿಯೋ ಮಾಡ್ಬೇಕಾದ್ರೆ ಮಾತ್ರ ಅವನು ಹಂಗಿರ್ತಾನೆ, ವೀಡಿಯೋ ಆಫ್ ಮಾಡಿದ್ಮೇಲೆ ಮತ್ತೆ ಹಾಲು ಕೇಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಸೊ ಅಲ್ಲಿ ನಾನು ಡಾಕ್ಟರ್ಗೂ ಕೂಡ ಹೇಳ್ತಾ ಇದ್ದೆ, ಫೀಡಿಂಗ್ ಸ್ಟಾಪ್ ಮಾಡಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇದು ಎರಡನೇ ದಿನ ಆಗಿದೆ, ಮೊದಲನೇ ದಿನ ಅವನಿಗೆ ಫೀಡ್ ಮಾಡೇ ಇಲ್ಲ. ಇದು ಎರಡನೇ ದಿನ ಆಗಿರೋದ್ರಿಂದ ಇವತ್ತೂ ಕೂಡ ನಾನು ಅವನಿಗೆ ಫೀಡ್ ಮಾಡಿಲ್ಲ. ತುಂಬ ಪೇಯ್ನ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಸ್ಪಿಟಲ್ಗೆ ಬಂದಿದ್ದೀನಿ ಅಂತಲೂ ಕೂಡ ಡಾಕ್ಟರ್ಗೆ ಹೇಳಿದೆ. ಸೊ ಅವರೆಲ್ಲ ಚೆಕ್ ಮಾಡಿದ್ರು, ಬಿ ಪಿ ಮತ್ತು ಏನಂತಾರೆ ವೆಯ್ಟ್ ಚೆಕ್ ಮಾಡಿದ್ರು. ಅದಾದಮೇಲೆ ಎಲ್ಲಿ ಪೇಯ್ನ್ ಬಂದಿದೆ ಅಂತ ಹೇಳಿ, ನಿಮಗೆ ಗೊತ್ತಲ್ವ ಡಾಕ್ಟರ್ ಅಂದ ತಕ್ಷಣ ಏನು ಮುಚ್ಚುಮರೆ ಇರಬಾರ್ದು. ಸೊ ಡಾಕ್ಟರ್ ಹತ್ರ ಲಾಯರ್ ಹತ್ರ ಎಲ್ಲನೂ ಇದ್ದಿದ್ದಂಗೆ ಹೇಳ್ಕೋಬೇಕು ಅಂತಾರೆ. ಸೊ ಹಾಗಾಗಿ ನಾನು ಡಾಕ್ಟರ್ ಅಂದರೆ ಲೇಡಿ ಡಾಕ್ಟರ್ ಇದ್ದಿದ್ದು. ಸೊ ಆರಾಮಾಗಿ ನನಗೆ ಏನೇನು ಆಗ್ತಾಯಿತ್ತು ಎಲ್ಲನೂ ನಾನು ಅವ್ರ ಹತ್ರ ಶೇರ್ ಮಾಡಿದೆ. ಭಯ ಪಟ್ಕೊಳ್ಬೇಡಿ, ಈ ಟೈಮಲ್ಲಿ ಇದು ಕಾಮನ್ನು ಅಂತ ಹೇಳಿ ಅವರೇ ಫುಲ್ಲು ಏನಂತಾರೆ ಫ್ರೆಂಡ್ಲಿಯಾಗಿ ನನಗೆ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಾನು ಒಳಗಡೆ ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ಸೊ ಅದಾದಮೇಲೆ ಏನಾಯಿತು ಅಂತ ನೋಡಿ.
Hi, good morning all. So ಇವತ್ತು ಏನಪ್ಪ ಅಂತ ಹೇಳಿದರೆ, ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಸೊ ತುಂಬ ಜ್ವರ ಬಂದಿತ್ತು ನನಗೆ. ಸೆಕೆಂಡ್ ಡೇಗೆ ನನಗೆ ಜ್ವರ ಬಂದಿತ್ತು. ಸೊ ಈವ್ನಿಂಗ್ ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ, ತಡ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ ಜ್ವರ, ಕೂತ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ ಅಂತೇಳಿ. ಆ್ಯಂಡ್ ಮಹಿ ಬಂದು ನೋಡಿದ್ರು, ನಾನು ನರಳಾಡ್ತಿರೋದನ್ನು ನೋಡೋಕ್ಕಾಗದೆ ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ಹೇಳಿ ನಿನ್ನೆ ನನ್ನ ಕಾಂಗ್ರೋ ಕೇರ್ ರಾಮನಗರದಲ್ಲೇ ಅದು ಹೊಸದಾಗಿ ಹಾಸ್ಪಿಟಲ್ ಓಪನ್ ಆಗಿದೆ. ಸೊ ಅಲ್ಲಿಗೆ ಹೋಗಿದ್ವಿ ನಾವು. ಸೊ ನೆನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಅಲ್ಲಿಗೆ ಹೋಗ್ತಾ ಇದ್ದಿದ್ದು. ಆ್ಯಂಡ್ ಅಲ್ಲಿ ನಾವು ಅಪಾಯಿಂಟ್ಮೆಂಟ್ ತೊಗೊಂಡು ಫುಲ್ಲೆಲ್ಲ ಚೆಕಪ್ ಮಾಡಿಸಿದ್ವಿ. ಸೊ ಇದು ನನ್ನ report card. And B P check ಮಾಡಿದ್ರು, ಜ್ವರ ಎಷ್ಟು ಹೈ ಫೀವರ್ ಇದೆ ಅಂತೆಲ್ಲ ಚೆಕ್ ಮಾಡಿದ್ರು. ಆ್ಯಂಡ್ ನನಗೆ ಪಿ ಸಿ ಓ ಡಿ ಇದೆಯಾ ಇಲ್ವಾ ಏನೆಲ್ಲ ಪ್ರತಿಯೊಂದು ಚೆಕ್ ಮಾಡಿದ್ರು. ಅದಾದಮೇಲೆ ಬರ್ಸ್ಟ್ ಏನಿದೆ ಅದು ಫುಲ್ಲು ಊದ್ಕೊಂಬಿಟ್ಟು ಫುಲ್ ಪೇಯ್ನ್ ಬಂದುಬಿಟ್ಟಿತ್ತು. ಸೊ ಅದನ್ನು ಕೂಡ ಚೆಕ್ ಮಾಡಿ ಡಾಕ್ಟರ್ ಹೇಳಿದ್ದು ಏನಪ್ಪ, ಒಂದು ಕಾಟನ್ ಬಟ್ಟೆ ಏನಿರುತ್ತೆ, ಟವಲ್ ಆಗಿರ್ಬೋದು ಅಥವಾ ವೇಲ್, ಕಾಟನ್ ವೇಲ್ ಏನಿರುತ್ತೆ ಅದನ್ನು ಫುಲ್ಲು ಟೈಟಾಗಿ ನೀವು ರ್ಯಾಪ್ ಮಾಡಿ ಕಟ್ಕೊಳ್ಬೇಕಾಗತ್ತೆ. ಅಲ್ಲಿ ನೀವು ಗಾಳಿ ಅದನ್ನು ಬಿಟ್ಟಷ್ಟು ಹಾಲು ಅದಕ್ಕೆಲ್ಲ ಫಿಲಪ್ ಆಗಿ, ಅಂದರೆ ಬಸ್ ತುಂಬ ಹಾಲೆಲ್ಲ ಬಂದೇ ಇರೋ, ಬರ್ತೀನಿ ಇರೋ, ಹಾಲೆಲ್ಲ ತುಂಬಿಕೊಳ್ಳುತ್ತಲ್ವ, ನೀವು ಹಾಲು ಬಿಡಿಸಿರೋದ್ರಿಂದ ಟೂ ಡೇಸ್ ಆಗಿದೆ. ಸೊ ಅದಕ್ಕೆ ಅದು ಹಾಲೆಲ್ಲೂ ಲೀಕ್ ಆಗದೆ ಅಲ್ಲಿ ತುಂಬಿಕೊಂಡು ಫುಲ್ ಪೇಯ್ನ್ ಬಂದುಬಿಟ್ಟಿದೆ ನಿಮಗೆ ಅಂತ ಹೇಳಿ ಒಂಥರ ಕಲ್ಲು ಕಲ್ಲು ಥರ ಹಿಂಗೆ ಮುಟ್ಟಿದ್ರೆ ಸಾಕು ಕಲ್ಲು ಥರ ಅನಿಸುತ್ತೆ ನನಗೆ, ಅಷ್ಟು ಹಾರ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನನಗೆ ಡಾಕ್ಟರ್ ಆ ಥರ ಹೇಳಿದ್ರು, ಅದನ್ನು ಸಜೆಸ್ಟ್ ಮಾಡಿದ್ರು. ಅದಾದಮೇಲೆ ಇಂಜೆಕ್ಷನ್ ಕೊಡ್ತಾರಾ ಅಂತ ಕೇಳಿದೆ. ಸೊ ಇಂಜೆಕ್ಷನ್ ಏನೂ ಕೊಡೋದಿಲ್ಲ, ಟ್ಯಾಬ್ಲೆಟ್ ಕೊಡ್ತೀನಿ, ನೀವು ಟ್ಯಾಬ್ಲೆಟ್ನ ತಗೋಬೇಕಾಗತ್ತೆ ಅಂತ ಹೇಳಿ ನನಗೆ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ರಾತ್ರಿ ನಾನು ಅಲ್ಲೇ ಎರಡು ಟ್ಯಾಬ್ಲೆಟ್ನು ಕೂಡ ತಗೊಂಡೆ. ನೀವು ಇದನ್ನೇನು ನೋಡ್ತಾ ಇದ್ದೀರಾ, ಈ ಟ್ಯಾಬ್ಲೆಟು ಸಿಕ್ಕಾಪಟ್ಟೆ ಎದೆಲ್ಲ ಪೇಯ್ನ್ ಇದೆ ಅಲ್ವಾ, ಅದು ಪೇಯ್ನಿಗೆ ಆ್ಯಂಡ್ ಹಾಲು ನಿಲ್ಲೋದಕ್ಕೆ ಅಂತ ಹೇಳಿ ಸೊ ಎರಡೇ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ರಾತ್ರಿ ಹತ್ತು ಗಂಟೆ ಒಳಗಡೆ ತೊಗೋಬೇಕು ಆ್ಯಂಡ್ ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆ ಇದನ್ನು ತೊಗೋಬೇಕು. ಸೊ ಎರಡೇ ಟ್ಯಾಬ್ಲೆಟ್, ಇದಾದಮೇಲೆ ಮತ್ತೆ ಟ್ಯಾಬ್ಲೆಟ್ ತೊಗೊಳೋಂಗಿಲ್ಲ ಈ ಒಂದು ಟ್ಯಾಬ್ಲೆಟಲ್ಲಿ. ಸೊ ಅದಕ್ಕೆ ಅವರು ಹೇಳಿ ಇದು ಟ್ಯಾಬ್ಲೆಟ್ನ ಕೊಟ್ಟಿದ್ದು. ಆ್ಯಂಡ್ ಇದ್ರ ಪ್ರೈಸ್ ಎರಡು ಟ್ಯಾಬ್ಲೆಟ್ಗೆ ಇನ್ನೂರ ಅರವತ್ತೆಂಟು ರೂಪಾಯಿ ಆಯಿತು. ನೋಡ್ತಾ ಇದ್ದೀರಾ.
ಟೂ ಸಿಕ್ಸ್ಟಿ ಏಯ್ಟ್ ರುಪೀಸ್ ಆಯಿತು. ಆ್ಯಂಡ್ ಇನ್ನೊಂದು, ಇದು ಫುಲ್ ಪೇಯ್ನ್ ಬರುತ್ತಲ್ಲ, ಆವಾಗ ಮಾತ್ರನೇ ತೊಗೋಬೇಕು ನೀವು ಈ ಟ್ಯಾಬ್ಲೆಟ್ನ ಅಂತ ಹೇಳಿದ್ರು. ನೆನ್ನೆ ನಂಗೆ ತಡ್ಕೊಳ್ಳೋದಕ್ಕಾಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಇತ್ತು ಅಂತ ಹೇಳಿ ನಾನು ಹಾಸ್ಪಿಟಲಲ್ಲೇ ಒಂದು ಟ್ಯಾಬ್ಲೆಟನ್ನ ತೊಗೊಂಡೆ. ಇನ್ನೂ ಮೂರು ಟ್ಯಾಬ್ಲೆಟ್ ಇದೆ. ಇದು ಜಾಸ್ತಿ ಪೇಯ್ನ್ ಅಂದರೆ ಆದಷ್ಟು ತಡ್ಕೊಳ್ಳಿ, ತುಂಬ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂದಾಗ ಮಾತ್ರನೇ ಈ ಟ್ಯಾಬ್ಲೆಟ್ನ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಕೇಳಿದೆ, ಟ್ಯಾಬ್ಲೆಟ್ ಏನಾದರೂ ತೊಗೊಂಡ್ರೆ ಮುಂದೆ ಇನ್ನೊಂದು ಫ್ಯೂಚರಲ್ಲಿ ಪಾಪು ಏನಾದರೂ ಆದಾಗ ಅದು ಫೀಡಿಂಗ್ ಏನಾದರೂ ಸ್ಟಾಪ್ ಆಗುತ್ತಾ, ಹಾಲೇನಾದರೂ ಬರೋದಿಲ್ವಾ, ಆ ಥರ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದೆ. ಸೊ ಅದಕ್ಕೆ ಡಾಕ್ಟರ್ ಇಲ್ಲ, ಆ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಇದು ಇವಾಗ ನೀವೇನು ಫೀಡಿಂಗ್ ಸ್ಟಾಪ್ ಮಾಡ್ತಾ ಇದ್ದೀರಾ ಹಾಲು ನಿಲ್ಲೋದಕ್ಕೆ ಅಂತ ಹೇಳಿ ಕೊಡ್ತಾ ಇರೋದಷ್ಟೇ, ಮುಂದೆ ಪಾಪುಗೇನು ಪ್ರಾಬ್ಲಮ್ ಆಗೋದಿಲ್ಲ ಇನ್ನೊಂದು ಬೇಬಿಗೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ಟ್ಯಾಬ್ಲೆಟ್ನ ತೊಗೊಂಡಿದ್ದು. ನಿಜವಾಗ್ಲೂ ನನಗೆ ಮಾತಾಡೋದಕ್ಕಾಗ್ತಾಯಿಲ್ಲ, ಉಸಿರಾಡೋದಕ್ಕಾಗ್ತಾಯಿಲ್ಲ, ಅಷ್ಟು ಪೇಯ್ನ್ ಇದೆ ನನಗೆ. ಒಂಥರ ಸ್ಟೋನ್ ಅಂತಲೇ ಅಂದ್ಕೊಬಿಡಿ, ಕಲ್ಲು ಥರ ಆಗ್ಬಿಟ್ಟಿದೆ. ಜಸ್ಟ್ ಹಿಂಗೆ ಹಿಂಗೆ ಮುಟ್ಟಿದ್ರೆ ನೋವಾಗುತ್ತೆ, ಅಷ್ಟು ಪೇಯ್ನ್ ಬಂದ್ಬಿಟ್ಟಿದೆ ನನಗೆ. ನಾನು ಎಷ್ಟೊಂದು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ, ಪಾಪುಗೆ ಫೀಡಿಂಗ್ ಸ್ಟಾಪ್ ಮಾಡೋದು ಹೇಗೆ ಅಂತ ಹೇಳಿದ್ದಾರೆ ಹೊರತು ಫೀಡಿಂಗ್ ಸ್ಟಾಪ್ ಮಾಡಬೇಕಾದ್ರೆ ನಮಗೆಷ್ಟು ಪೇಯ್ನ್ ಆಗುತ್ತೆ, ಏನೆಲ್ಲ ನಾವು ಅನುಭವಿಸ್ಬೇಕು ಅಂತ ಒಬ್ಬರು ವೀಡಿಯೋ ಮಾಡಿ ಹಾಕಿಲ್ಲ. ಅಬ್ಬಾ, ನನಗಂತೂ ಏನು ಪ್ರಿಕಾಕ್ಷನ್ ತೊಗೋಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನಾನೇನೋ ಈಸಿಯಾಗಿ ಫೀಡಿಂಗ್ ಸ್ಟಾಪ್ ಮಾಡ್ಬೋದು ಅಂತ ಅಂದ್ಕೊಂಡೆ, ಬಟ್ ಆದರೆ ಸಿಕ್ಕಾಪಟ್ಟೆ ಕಷ್ಟ. ನೀವೆಲ್ಲ ಯಾರೆಲ್ಲ ತಾಯಂದಿರು ಇದ್ದೀರಾ, ಅಬ್ಬಾ ನೀವೆಲ್ಲ ಗ್ರೇಟ್ ಅಂತಲೇ ಹೇಳ್ಬೋದು. ನನಗಿದನ್ನು ಜಾಸ್ತಿ ಡ್ರ್ಯಾಗ್ ಮಾಡೋದಕ್ಕೂ ಇಷ್ಟ ಇಲ್ಲ. ಕೆಲವೊಬ್ಬರು ಕಮೆಂಟ್ಗಳು ಹಾಕ್ತಾರೆ, ಇದನ್ನೆಲ್ಲ ಹೇಳ್ಕೊಬೇಕು ಹಾಗೆ ಹಿಂಗೆ ಅಂತ. ಇದನ್ನೆಲ್ಲ ಯಾರೂ ಹೇಳ್ಕೊಂಡಿಲ್ಲ ಅಂತಲೇ ಹೇಳ್ಕೊಳ್ತಾ ಇದ್ದೀನಿ. ಸೊ ನಮಗೂ ಗೊತ್ತಿರೋದಿಲ್ಲ ಅಲ್ವಾ, ಓ ಈಸಿಯಾಗಿ ಹಾಲು ಬಿಡಿಸ್ಬೋದು ಮಕ್ಕಳಿಗೆ ಅಂತ. ಬಟ್ ತಾಯಂದ್ರಿಗೆ ಎಷ್ಟು ಪೇಯ್ನ್ ಆಗುತ್ತೆ ಅದರಿಂದ ಅಂತ ಒಬ್ಬರು ವೀಡಿಯೋ ಮಾಡಿ ಹಾಕ್ತಾ ಹೋಗಿರೋದಕ್ಕೆ ನನಗೂ ಗೊತ್ತಿಲ್ಲ ಏನೆಲ್ಲ ಪ್ರಿಕಾಕ್ಷನ್ ತೊಗೋಬೇಕಿತ್ತು ಏನು ಅಂತ. ಸೊ ಹಂಗಾಗಿ ನನ್ನ ಕಷ್ಟನ ನೀವು ಯಾರೂ ಇದು ಮಾಡ್ಕೊಳ್ಬೇಡಿ. ನಾನು ತುಂಬ ಪೇಯ್ನ್ ಆದಾಗ ಏನು ಮಾಡ್ತಿದ್ದೆ ಅಂದರೆ, ಬಿಸಿ ಬಿಸಿ ನೀರು, ಆ ನೀರಲ್ಲಿ ಎದೆ ಮೇಲೆ ನೀರು ಉಯ್ಕೊಳ್ತಾ ಇದ್ದೆ. ಸೊ ಎಷ್ಟು ಒಂದು ಅರ್ಧ ಗಂಟೆ ನಾನು ಸ್ನಾನದ ಮನೆಗೆ ಹೋದರೆ ಬರ್ತಾನೆ ಇರಲಿಲ್ಲ. ದಿನದಲ್ಲಿ ನಾಲ್ಕರಿಂದ ಐದು ಸಲ ಸ್ನಾನದ ಮನೇಲೇ ಕೂತ್ಕೊಳ್ತಾ ಇದ್ದೆ. ಹಂಗಾಗ್ಬಿಟ್ಟಿತ್ತು ನನ್ನ ಸಿಚುವೇಶನ್ನು. ಅದಾದಮೇಲೆ ನನ್ನ ಕೈಲಿ ಆಗ್ತಾನೇ ಇಲ್ಲ, ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದಾಗಲೇ ನಾನು ಹಾಸ್ಪಿಟಲ್ಗೆ ಹೋಗಿದ್ದು. ಆದಷ್ಟು ಕಂಟ್ರೋಲ್ ಮಾಡಿದೆ, ನನ್ನ ಕೈಲಿ ಆಗಲಿಲ್ಲ. ಅದಾದಮೇಲೆ ಹಾಸ್ಪಿಟಲ್ಗೆ ಹೋದೆ. ಜ್ವರ ಇದೆ ನನಗೆ. ಅಮ್ಮ ಬಂದಿದ್ದಾರಲ್ವ, ಸೊ ಅಮ್ಮ ಲಿಶಾಂತ್ನ ನೋಡ್ಕೊಳ್ತಾ ಇದ್ದಾರೆ. ಲಿಶಾಂತ್ನಂತೂ ನನಗೆ ನೋಡೋದಕ್ಕಾಗ್ತಾಯಿಲ್ಲ, ಅವನು ಯಾವಾಗಲೂ ಹಾಲು ಕೇಳ್ತಾ ಇರ್ತಾನೆ. ನಾನು ಗುಮ್ಮ ಬರುತ್ತೆ ಮಲ್ಕೊ ಮಲ್ಕೊ ಅಂತ ಹೇಳಿ, ಅಂದರೆ ನನ್ನ ಜೊತೆನೇ ಮಲಗಿಸ್ಕೊತಾ ಇದ್ದೀನಿ ಅವನ್ನ, ಬೇರೆ ಕಡೆ ಎಲ್ಲೂ ಬಿಡ್ತಾಯಿಲ್ಲ. ನಿನ್ನೆ ಮಾತ್ರ, ಸಾರಿ ಮೊನ್ನೆ ಫಸ್ಟ್ ಡೇ ಮಾತ್ರ ಅಕ್ಕ ಬಾಬನ ಜೊತೆ ಮಲ್ಕೊಂಡಿದ್ದ ಅವನು. ಸೊ ನಿನ್ನೆ ಇವತ್ತೆಲ್ಲ ಅವ್ನು ನನ್ನ ಜೊತೆನೇ ಮಲ್ಕೊಳ್ತಾ ಇದ್ದಾನೆ. ಏನು ಗೊತ್ತಾ, ಮಕ್ಕಳನ್ನ ಬೇರೊಬ್ಬರ ಕೈಲಿ ಬಿಟ್ಟು
ನಾವು ಮಲ್ಕೊಳ್ಳೋದು ನನಗೂ ಅದು ಸ್ವಲ್ಪ ಪೇಯ್ನ್ ಅನ್ಸೋದು, ಅಬ್ಬಾ ನನ್ನ ಮಗ ನನ್ನ ಪಕ್ಕದಲ್ಲಿ ಮಲಗಿಲ್ವಲ್ಲ ಅಂತ. ಆಮೇಲೆ ಮಕ್ಳಿಗೂ ಅಷ್ಟೇ, ಅಮ್ಮ ಇಲ್ಲ ಅಮ್ಮ ಇಲ್ಲ ಅಂತ ಎದ್ದು ಹುಡುಕಾಡೋದು. ನನ್ನ ಮಗ ಎದ್ದು ಓಡಿ ಬಂದುಬಿಡ್ತಿದ್ದ ರೂಮಿಂದ. ಸೊ ಅದೆಲ್ಲ ಅವನಿಗೆ ಭಯಪಡಿಸೋದು ಬೇಡ ಅಂತ ಹೇಳಿ ನಾನು ನನ್ನ ಪಕ್ಕನೇ ಇಟ್ಕೊಂಡೇ ಹಾಲು ಬಿಡಿಸ್ತಾ ಇದ್ದೀನಿ. ಇವತ್ತು ಮೂರನೇ ದಿನ. ಸೊ ಇವತ್ತು ಕೂಡ ಬೆಳಗ್ಗೆ ಎದ್ದು ಕೇಳ್ದ, ಅಮ್ಮ ಆ ಅಂತ. ನಾನು ಇಲ್ಲಮ್ಮ ಗುಮ್ಮ ಬರುತ್ತೆ ತಾಚಿ ಮಾಡು ಅಂತ ಹೇಳಿ ಮಲಗಿಸ್ತಾ ಇದ್ದೆ. ಅವ್ನು ನೋಡಿದಾಗೆಲ್ಲ ಅಳು ಬರುತ್ತೆ. ಸೊ ನಾನು ಅದ್ರದ್ದು ವೀಡಿಯೋ ಏನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಅವ್ನು ಅಳೋದು ನನಗೆ ಕರುಳು ಹಿಂಡಂಗಾಗುತ್ತೆ. ಅದನ್ನು ವೀಡಿಯೋ ಏನು ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಬ್ಲಾಗ್ ಏನೂ ಮಾಡಿಲ್ಲ ಅದನ್ನು. ಅವನೆಷ್ಟು ಅಳ್ತಿದ್ದ ಅಂದರೆ ಯಪ್ಪ ಹೇಳ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗುತ್ತೆ ಅವ್ನು ಅಳೋದು ನೋಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ನಮ್ಮ ಲಶ್ವಿಕೆಲ್ಲ ಬಂದಿರೋದ್ರಿಂದ ಸ್ವಲ್ಪ ಆಟ ಆಡಿಕೊಂಡು ಎಲ್ಲ ಮರೀತಾ ಇದ್ದಾನೆ ಅದನ್ನು. ಅವ್ನಿಗೆ ಹಸ್ವಾದಾಗ ಮಾತ್ರ ಕೇಳ್ತಾನೆ, ದಾಹ ಆ ಥರ ಆಗುತ್ತಲ್ಲ ಆವಾಗ ಕೇಳ್ತಾನೆ. ಆವಾಗ ನೀರು ಕುಡಿಸೋದು, ಊಟ ಮಾಡಿಸೋದು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ನೋಡಬೇಕು ಯಾವ ರೀತಿ ಹೋಗುತ್ತೆ ಏನು ಅಂತ. ಡಾಕ್ಟರ್ ಹೇಳಿದ್ದಾರೆ ಒಂದು ವಾರದವರೆಗೂ ಫೀವರ್ ಇರುತ್ತೆ, ತುಂಬ ಪೇಯ್ನ್ ಇರುತ್ತೆ, ಸೊ ನೋಡಿ ಕಂಟ್ರೋಲ್ ಮಾಡ್ಕೊಳ್ಳಿ ನೀವು ಆದಷ್ಟು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಇನ್ನೂ ಕೆಲಸ ಮಾಡಿದಷ್ಟು ಇನ್ನೂ ಜಾಸ್ತಿ ಇನ್ನೂ ಪೇಯ್ನ್ ಬಂದುಬಿಡುತ್ತೆ ಅಂತ ಹೇಳಿ ಅಮ್ಮನ ಇರಿಸ್ಕೊಂಡಿದ್ದೀನಿ. ನೋಡಬೇಕು ಎಷ್ಟು ದಿನ ಆಗುತ್ತೆ ಏನು ಅಂತ. ತುಂಬ ಪೇಯ್ನ್ ಇದೆ, ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ನೀವೆಲ್ಲ ಯಾರೆಲ್ಲ ಫೀಡಿಂಗ್ ಸ್ಟಾಪ್ ಮಾಡ್ತಾಯಿದ್ದೀರಾ ಮದರ್ಸ್, ನಿಜವಾಗ್ಲೂ ಗ್ರೇಟ್. ಸೊ ತುಂಬ ಸ್ಟ್ರಾಂಗ್ ಆಗಿರಿ. ಮೆಂಟಲಿ ನಾವು ಫಿಕ್ಸ್ ಆಗಿಬಿಟ್ಟಿದ್ದೀವಿ ಬಿಡಿಸ್ಲೇಬೇಕು ಅಂತ ಹೇಳಿ. ಮೂರು ದಿನ ಹಂಗೋ ಹಿಂಗೋ ಮಾಡಿ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನಾಲ್ಕೈದು ದಿನ ಕಂಟ್ರೋಲ್ ಮಾಡಿಕೊಂಡ್ರೆ ಸಾಕು ಅನಿಸ್ಬಿಟ್ಟಿದೆ. ಸೊ ಓಕೆ ಗೈಸ್, ಅಮ್ಮ ಟಿಫನ್ಗೆ ಚಿತ್ರಾನ್ನ ಮಾಡಿದ್ದಾರೆ, ಟಿಫನ್ ಮಾಡಬೇಕು. ಟಿಫನ್ ಮಾಡಾದಮೇಲೆ ಟ್ಯಾಬ್ಲೆಟ್ನ ತೊಗೋಬೇಕು ಹತ್ತು ಗಂಟೆ ಒಳಗಡೆನೆ. ಸೊ ಅದಕ್ಕೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ <laughs> ವೀಡಿಯೋ ಮಾಡ್ತಾಯಿದ್ದೀನಿ, ನಿನ್ನೆ ಏನಾಯಿತು ಅಂತ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಹೇಳಿ. ಸೊ ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಏನಾದರೂ ವ್ಲಾಗ್ ಬಂದಿಲ್ಲ ಅಂತ ಹೇಳಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ಜ್ವರ ಇರೋದ್ರಿಂದ ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ ಮಾಡೋದಕ್ಕೆ. ಆ್ಯಂಡ್ ನನ್ನ ಫೀಡಿಂಗ್ ಸ್ಟಾಪ್ ಏನು ಫೀಡಿಂಗ್ ಏನು ಸ್ಟಾಪ್ ಮಾಡ್ತಾಯಿದ್ದೀನಿ ಅದ್ರದ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹೇಳಿದ್ರೆ ನನ್ನ ಎಕ್ಸ್ಪೀರಿಯೆನ್ಸು, ಸೊ ನೀವು ಕಮೆಂಟ್ ಮಾಡಿದರೆ ನಾನು ಏನೆಲ್ಲ ಆಗಿದೆ ಏನು ಅಂತ ಫುಲ್ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಅಷ್ಟೇ, ಬಾಯ್.
ಪುಟ್ ಪುಟ್ ಪುಟಾಣಿ ಪುಟ್ ಪುಟ್ ಪುಟಾಣಿಯ.
ಮೇಲ್ ಇಲ್ಲಿ ಎತ್ತಿತ್ತು.
ಇದು ಪೇರು ಮನೆದು.
ಪೇಡ್ರ್ ಮ್ಯಾನ್ ಅಂತ ಇದು ಇದು ಪೇಡ್ರ್ ಮ್ಯಾನ್.
ಇದು ಹೊಡೀತದೆ ಪೇರು ಮನೆ.
ಹ್ಞೂ, ಪೇದ್ರ ಮ್ಯಾನ್ ಅದು ಹೊಡಿತದೆ. ಹ್ಞೂ, ಸೂಪರ್ ಸೂಪರ್ ಸೂಪರ್.
ಕಲ್ದು ಬಂದಿವ
ಹ್ಞೂ ಹ್ಞೂ.
ಹೊಡೀತದೆ ಕಲ್ದು.
ಜಯ ಆಂಜನೇಯ ಮಾಡು.
ಜೈ ಆಂಜನೇಯ,
ಜೈ ಜೈ ಜೈ
ಜೈ ಆಂಜನೇಯ,
ಆಂಜನೇಯ.
ಜೈ ಬಾವಲೆ ಬಾವಲೆ.
ಜೈ ಶ್ರೀರಾಮ್ ಮಾಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್. ಹ್ಮ್
ಹ್ಮ್ ಹ್ಮ್.
ಹ್ಮ್ ಹ್ಮ್.
ಲಾಲಿ ಪುಟಾಣಿ ಲಾಲಿ. ಓನು ಇಲ್ಲಿ ಒಂದು ಬೆಳ್ಳು, ಎರಡು ಬೆಲ್ಲು, ಮೂರು ಬೆಲ್ಲು, ನಾಲ್ಕು ಬೆಲ್ಲು, ಐದು ಬೆಲ್ಲು.
ಉಗುರು ಕಟ್ ಮಾಡವನ? ಗುಡ್ ಬಾಯ್ ಲಕ್ಷ್ಮಿಕ್ ನೀನು.
ಇಲ್ಲ ಚುಣ್ಣಕೊಂಡು ಹಿಂಗೆ ಆಟಾಳ, ನೀನು ಚಿನ್ನಕೊಂಡು ಮಾಡೋಳು ಚಡಿನಾ? ಈ ಲಪಿಕು ಯಾರ ಮೇಲೆ ಹೇಳ್ತಾನೆ? ಹ್ಞೂ, ಇದು ತಗೊಳಪ್ಪ. ಲಪಿಕು ಯಾರ ಮೇಲೆ ಹೇಳ್ತಾನೆ ಲಿಸಾಂತು?
ಇಷ್ಟನಾ ನಿಂಗೆ ಅಣ್ಣ ಅಂದರೆ?
ಲಿತಕ್ಕ ನಂಗ
ಇಬ್ಬರಿಗೂ
ಮಮ್ಮ ಲಿಶಾಂತ್ಗೆ ನೀನಂದ್ರೆ ಇಷ್ಟ, ನಿಂಗೆ ಹಿಂಗಂದ್ರೆ ಹೇಳು, ನನಗೆ ಲಿಶಾಂತ್ ಅಂದರೆ ಇಷ್ಟ ಅನ್ನು.
ನಿಂಗೆ ಇಷ್ಟನಾ? ಅಲ್ಲಿ ಕಿಸ್ ಕೊಡ್ತಾನಂತೆ ನೋಡು.
ತಂದೆ ಇಷ್ಟ.
ಅಯ್ಯೋ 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 ಅಯ್ಯೋ,
ಈ ಬಾಂಧವ್ಯನ
ದೊಡ್ಡವರಾದ್ಮೇಲೆ ಹಿಂಗೆ ಇರಬೇಕು. ಆ ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡಿದ್ರೆ ತಿಗದ ಮೇಲೆ ಎರಡು ಹೊಡೆಯೋದು.
ಇರ್ತಾರೆ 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 ಇರ್ತಾರೆ.
ನನ್ನ ಮಗನ ಹೋಗಿ ಮಾಡೋದ ನೋಡೋ ಇದು ಈ ಮಗನ.
ಹ್ಮ್. ಅಮ್ಮ.
ಅಯ್ಯೋ ಮುತ್ತು ಕೊಡ್ತಾವನೆ.
ಓನೆ.